ಹಿಂದೆ ಬಾಮ್ಮ, ಹಿಂದೆ ಬಾ.
ಇದಕ್ಕೇನು ಬಳಸಬೇಕು ಆಯ್ತಾ? ಅದನ್ನ ಆಮೇಲೆ ಮಾಡ್ಕೊಳ್ಳೋಣ ಸದ್ಯಕ್ಕೆ.
ಈ ಕಡೆ ನೋಡಿ ಸರ್, ಹಂಗೆ ಒಂದಿಷ್ಟು ಕೈ ಮೇಲೆ ಕೆತ್ತರಿ ಅದಕ್ಕೆ. ಹಾಂ, ಹಿಂಗೆ ಈಗ ನೋಡ್ರಿ ಈಗ. ಹಾಂ ಹಾಂ ಹಾಂ.
ಹೋಗ್ತೀವಿ ಈ ಕಡೆ.
ಏಕೆಂದರೆ ಇವತ್ತು ನಾವು ನಮ್ಮ ಮನೆ ಮುಂದೆ ಚರಂಡಿನ ಸಹ ಸ್ವಚ್ಛಗೊಳಿಸ್ಕೊಂಡಿದ್ರೆ ನಮ್ಗೆ ಯಾವುದೇ ಕಾಯಿಲೆಗಳು, ರೋಗಗಳು ಹರಡಲ್ಲ. ನಾವೇನು ಮಾಡ್ತೀವಿ, ನಮ್ಮ ಮನೆ ಮುಂದೆ ಚರಂಡಿನ ನಾವು ಕ್ಲೀನ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಗಿಡ ಮತ್ತು ಕಸ ಮತ್ತು ಚರಂಡಿ ತುಂಬಿಟ್ಟು ಪ್ರತಿಯೊಂದು ಚರಂಡಿಲಿ ತುಂಬ್ಕೊಂಡಿರುತ್ತೆ. ಅದರಿಂದ ಹುಳ ಬಿದ್ದು ರೋಗ ಬಂದು ಇವತ್ತು ಡೆಂಗೆ ಬರಪೀಡಿತವಾದ ಒಂದು ರೋಗಗಳು ಇವತ್ತು ಕಾಣಿಸ್ಕೊತ ಇದ್ದಾವೆ. ಆದ್ದರಿಂದ ವಿದ್ಯಾರ್ಥಿಗಳು ಯಾವುದೇ ಒಂದು ಮನೋಭಾವ ಇಲ್ದಲೇ ನಮ್ಮೂರಿಗೆ ಬಂದು ಇವತ್ತು ನಮ್ಮೂರಿನ ಒಂದು ಚರಂಡಿನ ಸ್ವಚ್ಛಗೊಳಿಸಿರೋದು ನಮಗೆಲ್ಲ ತುಂಬ ಸಂತೋಷವಾದಂಥ ವಿಷಯ.
ಈ ಡೆಂಗ್ಯೂ ಜ್ವರ ಮತ್ತು ಮಲೇರಿಯಾ ಈ ತಾಣವಾಗಿದ್ದಂಥ ನಂದಿಹಳ್ಳಿ ಇವತ್ತು ಈ ಒಂದು ಜನಗಳಲ್ಲಿ ಒಂದು ಜಾಗೃತಿ ಮೂಡಿಸೋ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಟ್ಟು ಇದಕ್ಕೆ ಸಹಕರಿಸ್ತೀವಿ. ಮತ್ತೆ.
ರೂಪಿಸಿದೀವಿ. ಇದು ಮುಖ್ಯವಾಗಿ ಆರೋಗ್ಯವನ್ನ ಕೇಂದ್ರವಾಗಿ ಇಟ್ಕೊಂಡಿದೆ ಈ ಶಿಬಿರ. ಡೆಂಗ್ಯೂ ವಿರುದ್ಧದ ಹೋರಾಟ, ಮಕ್ಕಳನ್ನು ಉಳಿಸ್ಕೊಳ್ಳೋ ಅಂತ ಒಂದು ಪ್ರಯತ್ನ, ಅದು ಮಕ್ಕಳನ್ನು ಉಳಿಸ್ಕೊಳ್ಳೋ ಅಂತ ಒಂದು ಹೋರಾಟ. ಅದು ಡೆಂಗ್ಯೂ ಬಂದು ಇಡೀ ಬೇರೆ ಬೇರೆ ಹಳ್ಳಿಗಳಲ್ಲಿ, ಚಿನ್ನಹಳ್ಳಿ ತಾಲೂಕಲ್ಲಿ ಬಹಳ ಅಪಾಯಕಾರಿಯಾದ ಮಟ್ಟ ಮುಟ್ಟಿದೆ. ಅವ್ರವ್ರ ಮನೆ ಮುಂದಿನ ಚರಂಡಿಗಳನ್ನ ಪಂಚಾಯತಿನೇ ಬಂದು ಯಾವಾಗಲೂ ತೆಗಿಯೋಕ್ಕಾಗಲ್ಲ. ಒಂದ್ಸಿನೇ ವೈಲಿ ಎರಡು ಸಲ, ವರ್ಷಕ್ಕೆ ಎರಡು ಸಲ ತೆಗಿಬೋದು. ಆದರೆ ನಮ್ಮನೆ ಮುಂದೆ ಚರಂಡಿ ಅಲ್ಲೋ, ನಮ್ಮನೆ ಮುಂದೆ ಚರಂಡಿ ನಮ್ದು, ನಮ್ಮ ಮನೆ ಮುಂದೆ ರಸ್ತೆ ನಮ್ದು, ಈ ದೇಶದ್ದು. ನೀವೆಲ್ಲಿದ್ದೀರಾ ಅದೇ ನಮ್ಮ ದೇಶ. ನೀವು.